ಇದು ಸ್ಪೈನ್ ನಮ್ಮದು. ಮನುಷ್ಯನ ಸ್ಪೈನಲ್ಲಿ ಮೂವತ್ತ್ಮೂರು ಮೂಳೆ ಇರ್ತದೆ. ಅದರಲ್ಲಿ ಸರ್ವೈಕಲ್ಲು ಸರ್ವೈಕಲ್ಲಿ ಎಂಟು ಇರ್ತದೆ. ಆಮೇಲೆ ಥೊರಾಸಿಸಲ್ಲಿ ಹನ್ನೆರಡು ಇರ್ತದೆ. ಇದು ಇವನಿಗೆ ಆಗಿರೋದು ಲಂಬರ್. ಲಂಬರ್ ಸೈಡಲ್ಲಿ ಐದು ಮೂ ಐದು ಮೂಳೆ ಇರ್ತದೆ. ಎಲ್ ಫೋರ್ ಎಲ್ ಫೈವ್ ಜಾಗದಲ್ಲಿ ಇವನಿಗೆ ಕ್ರಾಸ್ ಆಗಿದೆ ನೋಡಿ. ಆ ಎಲ್ ಫೋರ್ ಎಲ್ ಫೈವ್ ಆಮೇಲೆ ಎಸ್ ಒನ್ ಈ ಜಾಗದಲ್ಲಿ ಇವನಿಗೆ ಈ ಮೂಳೆ ಏನಾಗಿದೆ, ಸ್ಪೈನ ಹಿಂಗೆ ಕ್ರಾಸ್ ಆಗಿರೋದು.
ಓಕೆ, ಮೂಳೆ ಬೆನ್ಮೂಳೆನೇ ಡೊಂಕ ಆಗಿತ್ತು.
ಈ ಕ ಹಾಂ ಬೆನ್ನು ಮೂಳೆನೇ ಡೊಂಕಾಗಿತ್ತು. ಇದಕ್ಕೆ ನಾವು ಏನಿದ್ರು ಔಷಧಿ ಗೀಸ್ತಿ ಏನು ಕೊಡ್ಲಿದಂಗೆ ಬರೀ ಅಕ್ಯುಪಂಚರು ಜೊತೆಗೆ ಕಪ್ಪಿಂಗ್ ಟ್ರೀಟ್ಮೆಂಟ್ ಅಂತ ಮಾಡ್ತೀವಿ ನಾವು. ಆ ಕಪ್ಪಿಂಗಲ್ಲಿ ಮಾಡಿ ಸರಿ ಮಾಡಿದ್ದೀವಿ.
ಸರ್, ನನ್ನ ಹೆಸರು ವರುಣ್. ನನಗೆ ಸುಮಾರು ಏಯ್ಟೀನ್ ಇಯರ್ಸಿಂದ ಬ್ಯಾಕ್ ಪೇನ್ ಇತ್ತು. ಸೊ ನಾವು ಯಾರ್ದೋ ವೀಡಿಯೋ ನೋಡಿ ಹುಡ್ಕೊ ಬಂದಾಗ ನಮಗೆ ಆಪ್ರೇಷನ್ ಇಲ್ದಿರ ಪೇನ್ ಕೇರ್ ಮಾಡಿದ್ದಾರೆ.
ಹ್ಮ್
ನಮಗೆ ನೈಂಟಿ ಪರ್ಸೆಂಟ್ ಇವಾಗ ರೆಡಿ ಇದ್ದೀವಿ ನಾವು.
ಫಸ್ಟ್ ಹೆಂಗಿದ್ದೆ, ಈಗ ಹೆಂಗಿದೆ?
ಫಸ್ಟು ಫುಲ್ ಕ್ರಾಸಲ್ಲಿದ್ದೆ, ನಂಗೆ ಬ್ಯಾಕ್ ಪೇಯ್ನು ಜಾಸ್ತಿ ಬರೋದು.
ಹ್ಮ್
ನಾರ್ಮಲ್ ಸ್ಲೀಪಿಂಗ್ ಆದ್ರೂ ಬ್ಯಾಕ್ ಪೇನ್ ಬರೋದು. ಇವಾಗ ಏನು ಪೇನ್ ಇಲ್ದಿರ ನಂಗೆ ರೆಡಿ ಮಾಡಿ ಕಳ್ಸೋರು ಸರ್.
ಹ್ಮ್ ಫಸ್ಟ್ ಏನು ಕೆಲಸ ಮಾಡಕ್ ಆಗ್ತಿರ್ಲಿಲ್ವಾ?
ಸರ್, ಏನು ಫಸ್ಟು ಏನು ಕೆಲಸ ಮಾಡೋಂಗಿಲ್ಲ, ಡ್ರೈವಿಂಗ್ ಮಾಡೋಕೆ ಕಷ್ಟ ಆಗೋದು.
ಹ್ಮ್
ಸೊ ಇವಾಗ ಅವ್ರು ಡ್ರೈವಿಂಗ್ ಮಾಡ್ಬೋ ಆರಾಮಾಗಿ ಮಾಡ್ಬೋದು. ಫಸ್ಟ್ ನಾನು ಬೆಲ್ಟ್ ಇಲ್ದಿರ ವಾಕಿಂಗ್ ಮಾಡೋಂಗೆ ಇಲ್ಲಿ ಇದ್ದಿಲ್ಲ.
ಹ್ಮ್ ಹ್ಮ್
ಸೊ ಬೆಲ್ಟ್ ಹಾಕಂಗಿಲ್ಲ, ಏನು ಮಾಡ್ದಿರಾನೆ ಎಲ್ಲ ಮಾಡ್ತೀನಿ
ಹ್ಮ್ ಓಕೆ, ಡ್ರೈವಿಂಗ್ ಮಾಡೋದಾ?
ಸರ್. ಡ್ರೈವಿಂಗ್ ಅಲ್ಲ, ನಾವು ಡೀಲರು.
ಹ್ಞೂ
ಸೊ ನಾವು ಅಪ್ಪ ಜೊತೆ ಮಾಡ್ತಿರ್ಬೇಕಾದ್ರೆ ಕೂಡ ಪೇಯ್ನ್ ಬರೋದು.
ಓಕೆ ಓಕೆ.
ಇವಾಗ ಏನು ಪೇಯ್ನ್ ಇಲ್ದಿರ ರೆಡಿ ಆಗಿದ್ದೀವಿ ಸರ್.
ಈಗ ಕೂತ್ಕೊಳ್ಳೋಕೆ ನಿಂತ್ಕೊಳ್ಳೋಕೆಲ್ಲ ಆಗ್ತಿರ್ಲಿಲ್ಲ, ಓಡಾಡಕ್ ಆಗ್ತಿರ್ಲಿಲ್ಲ, ಭಾರ ಎತ್ತಕ್ ಆಗ್ತಿರ್ಲಿಲ್ಲ.
ಏನಾಗ್ತಿದ್ದಿಲ್ಲ ಸರ್, ಏ ಟು ಝೆಡ್ ಏನು ಆಗ್ತಿದ್ದಿಲ್ಲ.
ಹ್ಮ್
ಸುಮ್ಮನೆ ಹೋಗ್ಬೇಕು, ಸುಮ್ಮನೆ ಕುತ್ಕೊಬೇಕು ಅಲ್ಲಿ, ಅದು ಬೆಲ್ಟ್ ಬೆಲ್ಟ್ ಹಾಕೊಂಡ್ಲೇಬೇಕು.
ಹ್ಮ್ ಹ್ಮ್ ಹ್ಮ್
ಬೆಲ್ಟ್ ಇಲ್ದಿರ ಕೆಲಸ ಎಲ್ಲ ಮಾಡ್ಬೋದು. ಎ ಟು ಝೆಡ್ ಏನು ಬೇಕಾದ್ರೂ ಮಾಡ್ಬೋದು ನಾನು.
ಹ್ಮ್ ಓಕೆ, ಯಾವ ಊರು ನಿಮ್ದು?
ಸರ್, ನಾನು ಬೆಂಗಳೂರು ಕೆ ಆರ್ ಪುರಮ್ಮು.
ಹೆಂಗ್ ಗೊತ್ತಾಯ್ತು ಇದು ಅಕ್ಯುಪಂಚರು?
ಸರ್, ನಾವು ಒಂದು ಲಾಸ್ಟ್ ವೀಡಿಯೋ ನೋಡಿದ್ರಿ, ಒಂದು ವೀಡಿಯೋ ನೋಡಿದ್ರಿ.
ಹ್ಮ್
ಆ ವೀಡಿಯೋ ನೋಡ್ಬಿಟ್ಟು ನಾವು ಇಲ್ಲಿ ಬಂದಿದ್ದು.
ಹ್ಮ್ ಓಕೆ,
ಬಂದಾಗ ಕಂಪ್ಲೀಟಾಗಿ ರೆಡಿ ಮಾಡಿ ಕಳಿಸ್ತಾರೆ ಸರ್ ಇವಾಗ.
ಈಗ ಆರಾಮ? ನಂಬಿಕೆ ಆಯ್ತಾ ಇಲ್ಲಿ ಬಂದಾಗ?
ಸರ್, ಫಸ್ಟ್ ನಂಬಿಕೆ ಇದ್ದಿಲ್ಲ.
ಹ್ಮ್
ಹೋಗ್ತಾ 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 ಆಮೇಲೆ ನನ್ಗೆ ನಾನು ರೆಡಿ ಆಗ್ತೀನಿ ನನ್ಗೆ ಅನಿಸ್ತು.
ಹ್ಮ್
ಸೊ ನಂಬಿಕೆ ಬಂದು ಬರ್ತಿದ್ದೀನಿ ಸರ್, ಕಂಟಿನ್ಯೂಸ್ ಮಾಡ್ಕೊಂಡು ಹೋಗ್ತಿದ್ದೀನಿ.
ಓಕೆ, ಎಷ್ಟು ಸಿಟ್ಟಿಂಗ್ಸಲ್ಲಿ ನಿಮಗೆ ರೆಡಿ ಆಯಿತು?
ಸರ್, ನನಗೆ ತರ್ಟಿ ಸಿಟ್ಟಿಂಗ್ಸ್ ರೆಡಿ ಆಯಿತು. ನಾನೇ ಎಕ್ಸ್ಟ್ರಾ ಮಾಡ್ಕೊತೀನಿ ಸರ್ ಇವಾಗ.
ನೀವೇ ಮಾಡ್ಕೊತಿದ್ದೆ ಹೆಂಗೆ?
ಹಾಂ, ನಮಗಿಂದ ಜಾಸ್ತಿ ಇನ್ನೂ ಫುಲ್ ಕ್ಲಿಯರ್ ಆಗಲಿ ಅಂತ ನಾವು ಕಂಪ್ಲೀಟ್ ಮಾಡಿಸ್ತಿದ್ವಿ ಸರ್.
ಹಾಂ ಹಾಂ.
ಇವನ ಹೆಸರು ವರುಣ್ ಅಂತ ಪೇಷಂಟು. ಇವನು ಬೆಂಗಳೂರಿಂದ ಬಂದಿರೋದು. ಸ್ಪೈನಲ್ಲಿ ನೋಡಿ, ಲಂಬರ್ ಸೈಡಲ್ಲಿ ಲಂಬರಲ್ಲಿ ಬೆಂಡಾಗಿತ್ತು. ಈ ಸ್ಪೈನ್ ಇದೆಯಲ್ಲ, ಇದು ಇದು ಬೆಂಡಾಗಿತ್ತು. ಇವನಿಗೆ ನಡಿಬೇಕಾದ್ರೆ ಕುತ್ಕೋಬೇಕಾದ್ರೆ ಜಾಸ್ತಿ ಪ್ರಾಬ್ಲಮ್ ಆಗ್ತಾಯಿತ್ತು. ಇವನ ರಿಪೋರ್ಟ್ ಎಲ್ಲ ನಮ್ಮ ಹತ್ರ ಇದೆ. ಈಗ ಆಲ್ಮೋಸ್ಟ್ ಒಂದು ತಿಂಗಳಿಂದ ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾನೆ ಇವನು. ಈಗ ಸ್ಪೈನ್ ಎಲ್ಲ ನೋಡಿ, ಸ್ಪೈನ್ ಸ್ಟ್ರೈಟ್ ಆಗಿದೆ ಈಗ, ಆಲ್ಮೋಸ್ಟ್ ಸ್ಟ್ರೈಟ್ ಆಗಿದೆ. ಇದು ಮೋಕ್ಷ ಅಂತ, ಮೋಕ್ಷ ಟ್ರೀಟ್ಮೆಂಟ್ ಅಕ್ಯುಪಂಚರಲ್ಲೇ ಬರುತ್ತೆ ಇದು. ಮೋಕ್ಷ ಇದು ಲಂಬರಲ್ಲಿ ಹಾಕಿದ್ದೀವಿ ನಾವು ಈಗ. ಕೆಲವೊಂದು ಇದೇ ಜಾಗದಲ್ಲಿ ಇವನಿಗೆ ಏನಾಗಿತ್ತು, ಕ್ರಾಸ್ ಆಗಿತ್ತು. ಹಿಂಗೆ ಕ್ರಾಸ್ ಆಗಿಬಿಟ್ಟು ಜಾಸ್ತಿ ನಡೆಯೋಕ್ಕೆ ಕುತ್ಕೊಳ್ಳೋಕ್ಕೆ ಪ್ರಾಬ್ಲಮ್ ಆಗ್ತಾ ಇತ್ತು. ಇದಕ್ಕೆ ಟ್ರೀಟ್ಮೆಂಟ್ ಮಾಡ್ತಾ ಇದ್ದೀನಿ ಈಗ. ಒಂದು ತಿಂಗಳಿಂದ ಟ್ರೀಟ್ಮೆಂಟ್ ಮಾಡಿರೋದು ಆಲ್ಮೋಸ್ಟ್ ಸರಿಯಾಗಿದೆ. ಒಂದು ತಿಂಗಳಿಂದ ಅಂತ ಹೇಳಿದರೆ ಕಂಟಿನ್ಯೂಸ್ ಮಾಡಿಲ್ಲ, ಒಂದು ವಾರ ಗ್ಯಾಪ್ ಆಗಿ ಒಂದೊಂದು ವಾರ ಈ ಥರ ಬಂದು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ಆಲ್ಮೋಸ್ಟ್ ಸರಿಯಾಗಿದೆ ಸರ್ ಈಗ ನೈಂಟಿ ನೈನ್ ಪರ್ಸೆಂಟ್ ಸರಿಯಾಗಿದೆ.
ಎಷ್ಟು ವರ್ಷದ ಸಮಸ್ಯೆ ಅದು?
ಇದು ಇವನಿಗೆ ಹೆಚ್ಚು ಕಡಿಮೆ ಮೂರ್ನಾಲ್ಕು ವರ್ಷದ ಸಮಸ್ಯೆ ಇದೆ.
ಹ್ಮ್.
ಮೂರ್ನಾಲ್ಕು ವರ್ಷದ ಸಮಸ್ಯೆ ಇತ್ತು ಅವನಿಗೆ. ಈ ಸಮಸ್ಯೆಯಿಂದನೇ ಜಾಸ್ತಿ ನಡೆಯ ಗಿಡಿಯೋಕೆ ಆಗ್ತಾ ಇರಲಿಲ್ಲ.
ಇದು wrightnews.